ನಮಸ್ಕಾರ. ಶರಣು ಸಂಸ್ಕೃತಿಯ ಪಾವನತಾಣ ಮುಳಗುಂದ ಪಟ್ಟಣದಲ್ಲಿ ದಿನಾಂಕ 3-6-2025ರಿಂದ 6-6-2025ರ ನಡೆಯುವ ಮುಳಗುಂದ ಗ್ರಾಮ ದೇವತೆ ಟೋಪ್ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮುಳಗುಂದದ ಪಟ್ಟಣದ ಎಲ್ಲ ಗುರು ಹಿರಿಯರಿಗೂ ಹಾಗೂ ಸುತ್ತಮುತ್ತಲಿನ ಎಲ್ಲ ತಾಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನಮಸ್ಕಾರ. ನಮ್ಮ ಊರಲ್ಲಿ ನಡೆಯತಕ್ಕಂಥ ಜಾತ್ರೆಗೆ ತಾವೆಲ್ಲರೂ ಬನ್ನಿ, ನಾವೆಲ್ಲರೂ ಕೂಡಿ ಜಾತ್ರೆಯನ್ನು ಮಾಡೋಣ. ಈ ಜಾತ್ರೆಗೆ ತಮ್ಮೆಲ್ಲರ ಸಹಾಯ ಸಹಕಾರವನ್ನು ನೀಡಿ ಬೆಂಬಲಿಸಬೇಕೆಂದು ತಮ್ಮಲ್ಲಿ ನಮಸ್ಕಾರ. ನಮಸ್ಕಾರ. ಶರಣ ಸಂಸ್ಕೃತಿಯ ಪಾವನತಾಣ ಮುಳಗುಂದ ಪಟ್ಟಣದ 12 ವರ್ಷಕ್ಕೊಮ್ಮೆ ನಡೆಯಲಿರುವ ಈ ಗ್ರಾಮ ದೇವತಾ ಟೋಪ್ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೂ ಮುಳಗುಂದ ಪಟ್ಟಣದ ಗುರು ಹಿರಿಯರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಹಾಗೂ ಸುತ್ತಮುತ್ತಲಿನ ಎಲ್ಲ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ಸಹೋದರರಿಗೂ ನಮಸ್ಕಾರ. ನಮ್ಮ ಊರಲ್ಲಿ ನಡೆಯತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಬನ್ನಿ, ತಮ್ಮೆಲ್ಲರೂ ಕರೆತಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಬಂದು 12 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಗೆ ತಾವೆಲ್ಲರೂ, ನಾವು ನೀವು ಕೂಡಿ ಎಲ್ಲರೂ ಕೂಡಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ನಮಸ್ಕಾರ.